ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಎರಡು, ಆರನೇ ತರಗತಿ. ಪದ್ಯಭಾಗ ಪದ್ಯ ಐದು, ನೀ ನನಗಿದ್ದರೆ. ಮಕ್ಕಳೇ, ಈ ಪದ್ಯವನ್ನು ಈಗ ಓದೋಣ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯು ಅರಚಿತ್ತು, ಓ ಗೆಳೆಯ, ಅರ್ಧವ ನೀ ಹೊರು ದಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರಚನ್ನು ಚಾಳಿಸಿತು. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೋ ಬೇಗ ನಡಿ, ದಣಿಯದೋ ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತ್ತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಿಸಿದ ಹತ್ತು ಮಣ. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನ. ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನುಪಕಾರವನ್ನು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಗ್ಗಿನಲಿ, ಹಾಗೆನ್ನಂದಿಯ ಸೊಕ್ಕಿನಲಿ. ನನ್ನಯ ಕಷ್ಟದಿ ಹಿಗ್ಗಿದಿ, ಬಂತೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ.